Yes, uh, just completed a super awesome training session here in Mangalore, directors and above. So how's the Josh, leaders? So how's the Josh? Yes, ನೀವು ನೋಡ್ಬೋದು ಈಗಾಗಲೇ ಕರ್ನಾಟಕದಾದ್ಯಂತ ಡ್ರೀಮ್ ಡೀಲ್ನ ನಲವತ್ತಕ್ಕೂ ಹೆಚ್ಚು ಸೀಸನ್ಗಳನ್ನು ನಡೆಸ್ತಾ ಇರುವಂಥ ಲೀಡರ್ಸ್ಗಳು, directors and above, only the directors and above leaders ನಮ್ಮ ಜೊತೆಗೆ ಇಲ್ಲಿದ್ದಾರೆ. ಆ್ಯಂಡ್ ಇವತ್ತಿನ ಸೆಷನಲ್ಲಿ ತುಂಬ ಟಾಪಿಕ್ಸ್ಗಳನ್ನ ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ದೀವಿ. ಡ್ರೀಮ್ ಡೀಲ್ನ ಭಾರತದಾದ್ಯಂತ ಇಪ್ಪತ್ತೊಂಬತ್ತು ಸ್ಟೇಟಲ್ಲಿ ಯಾವ ರೀತಿ ನಾವು ತೊಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಗಿದೆ. And more than fifteen lakh customers ಅನ್ನ ಹೇಗೆ ನಾವು ರೀಚ್ ಆಗಬೇಕು ಅನ್ನೋದ್ರ ಬಗ್ಗೆ ಪ್ಲಾನಿಂಗು ಕೂಡ ನಡೆದಿದೆ. ಸೊ ಖಂಡಿತವಾಗ್ಲೂ ಈ ಒಂದು ಡ್ರೀಮ್ ಡೀಲ್ ಅನ್ನುವಂಥ ಸಂಸ್ಥೆ ಏನಿದೆ ಒಂದು ದೊಡ್ಡ ರೆವಲ್ಯೂಷನ್ ಅನ್ನ ವೆರಿ ಸೂನ್ ಕ್ರಿಯೇಟ್ ಮಾಡುವಂಥ ಒಂದು ಮಟ್ಟಕ್ಕೆ ಬೆಳೀತಾ ಇದೆ, ಹೆಜ್ಜೆಯನ್ನು ಇಡ್ತಾ ಇದೆ. ಸೊ ಈ ಒಂದು ರೆವಲ್ಯೂಷನ್ ನ ಪಾರ್ಟ್ ಆಗಲಿಕ್ಕೆ ನೀವು ರೆಡಿ ಇದ್ದೀರಾ? Are you ready? Yes, dream ಅಂತೀನಿ, ಡೀಲ್ ಅನ್ನಿ. Yes, dream dream yes. So ನಮ್ಮ ಡ್ರೀಮ್ನ ಡೀಲ್ ಮಾಡೋಕ್ಕೆ ಆಲ್ರೆಡಿ ಡೀಲ್ ಮಾಡಿರುವಂಥ, ಅವರ ಎಷ್ಟು ಡ್ರೀಮ್ಗಳನ್ನು ಡೀಲ್ ಮಾಡಿರುವಂಥ ಡೈರೆಕ್ಟರ್ಸ್ ಈಗಾಗಲೇ ನಮ್ಮ ಜೊತೆಗಿದ್ದಾರೆ. ಸೊ ನಿಮ್ಮ ಡ್ರೀಮನ್ನು ಕೂಡ ಡೀಲ್ ಮಾಡಬೇಕು ಅಂತ ಹೇಳಿದ್ರೆ ವೆರಿ ಸೂನ್ ಬನ್ನಿ ಡ್ರೀಮ್ ಡೀಲ್ ಜೊತೆಗೆ ಅಸೋಸಿಯೇಟೆಡ್ ಆಗಿ, ಆ್ಯಂಡ್ ವೆರಿ ಸೂನ್ ನೀವು ಕೂಡ ನಿಮ್ಮ ಡ್ರೀಮ್ನ ಡೀಲ್ ಮಾಡ್ಬೋದು. ಇದೇ ರೀತಿ ಡೈರೆಕ್ಟರ್ಸ್ ಅಂಡ್ ಅಬೋವ್ ಆಗ್ಬೋದು, ಇಡೀ ಇಂಡಿಯಾ ಲೆವೆಲ್ಗೆ ಕಂಪನಿ ಜೊತೆಗೆ ಆಸ್ ಅ ಪಾರ್ಟ್ನರ್ ಆಗಿ ಕೆಲಸ ಮಾಡ್ಬೋದು. So thank you, thank you so much, love you all.